Hi hello everyone, welcome back to my YouTube channel. ಸ್ನೇಹಿತರೆ, ಇವತ್ತು ನಾವು ಮೈಸೂರಿನ ಕೆ ಆರ್ ಎಸ್ ಡ್ಯಾಮಲ್ಲಿದ್ದೀವಿ. ಇದು ಬೃಂದಾವನ್ ಗಾರ್ಡನ್ ಅಂತಲೇ ವಿಶ್ವ ಪ್ರಸಿದ್ಧ. ಇಲ್ಲಿ ಕಾವೇರಿ ಆರತಿ ಕೂಡ ನಡೀತಾ ಇದೆ. ಕಾವೇರಿ ಆರತಿ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದು ವಿ ಐ ಪಿ ಎಂಟ್ರಿ ಸ್ನೇಹಿತರೆ. ಓನ್ಲಿ ವಿ ಐ ಪಿ ಪರ್ಸನ್ಸ್ಗೆ ಮಾತ್ರ ಎಂಟ್ರಿ ಇಲ್ಲಿ. ಕಾಮನ್ ಪೀಪಲ್ಸ್ಗೆಲ್ಲ ಆ ಕಡೆಯಿಂದ ಬಳಸ್ಕೊಂಡು ಹೋಗ್ಬೇಕು. ಅದು ಹೋಗೋಷ್ಟರಲ್ಲಿ ಆರತಿ ಮುಗ್ದೋಗುತ್ತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾವು ಇಲ್ಲಿ ಒಂದು ಟ್ರೈ ಮಾಡೋಣ ಅಂದ್ಬಿಟ್ಟು ಆ, ನನ್ನ ಆರ್ಮಿ I ಕಾರ್ಡ್ನ ತೋರಿಸಿ, ಪೊಲೀಸವರು ಇದ್ರು, ಅವರಿಗೆ ತೋರಿಸಿದ್ದಕ್ಕೆ ಬಿಟ್ಟರು. ಅವರಿಗೆ ಒಂದು thank you ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರಿಗೆ thanks ಹೇಳಿದೆ ಕೂಡ. ಆ, ಇಲ್ಲಿಂದ ನಾವು ಸೀದಾ ಡೈರೆಕ್ಟ್ ವಿ ಐ ಪಿ ಎಂಟ್ರಿ ಮೂಲಕ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಖುಷಿ ಓಡೋಗ್ತಾ ಇದ್ದಾಳೆ ಮುಂದೆ. ಮೌಲ್ಯ ಕೂಡ ಇವಾಗ ನನ್ನ ಜೊತೆ ಜಾಯಿನ್ ಆದ್ಲು. ಆ, ಇವಾಗ ಇಲ್ಲಿಂದ ನಿಮಗೆ ಕಾವೇರಿ ಆರತಿ ಎಷ್ಟೊಂದು ಸುಂದರವಾಗಿ, ನಮ್ಮ ಕಾವೇರಿ ಆರತಿ, ಗಂಗಾ ಆರತಿ ಹೇಗೆ ಮಾಡ್ತಾರೋ ಉತ್ತರ ಪ್ರದೇಶದಲ್ಲಿ ಗಂಗಾ ನದಿಯಲ್ಲಿ, ಅದೇ ರೀತಿ ಕಾವೇರಿ ಆರತಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಾನು ಲೈವ್ ಅಲ್ಲಿ ನೋಡಿರ್ಲಿಲ್ಲ ಕಾವೇರಿ ಆರತಿ, ಇದೇ ಫಸ್ಟ್. ಕೇಳಿದ್ದೆ, ನಮ್ಮ ಕರ್ನಾಟಕದಲ್ಲೂ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಕೆ ಆರ್ ಎಸ್ ಡ್ಯಾಮ್ ಅಲ್ಲೂ ಕೂಡ ಅಂತ. ಅದು ಇವತ್ತು ನೋಡಕ್ಕೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ, ಬ್ಲೆಸ್ಡ್ ಫೀಲ್ ಆಗ್ತಾ ಇದೆ ಸ್ನೇಹಿತರೆ. ಆ, ಕಾವೇರಿ ಆರತಿನ ನಾನು ನೋಡ್ತೀನಿ ಅಂತ, ಇಷ್ಟು ಬೇಗ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಆ, ನಿಮ್ಗೆ ಇವಾಗ ಲೈವ್ ತೋರಿಸ್ತೀನಿ. ತರ್ಟೀನ್ ಮಿನಿಟ್ಸ್, ಫಿಫ್ಟೀನ್ ಮಿನಿಟ್ಸ್ವರೆಗೂ ಲೈವ್ ನಡೆಯುತ್ತೆ, ನೋಡೋಣ ಬನ್ನಿ. ಪ್ರತಿದಿನ ಸೂರ್ಯಾಸ್ತದ ಬಳಿಕ ನಮ್ಮ ಕಾವೇರಿ ತಾಯಿಗೆ ಇಪ್ಪತ್ತು ನಿಮಿಷಗಳ ಕಾಲ ಆ, ಕಾವೇರಿ ಆರತಿನ ಪ್ರತಿದಿನ ಕಾವೇರಿ ನದಿಯಲ್ಲಿ ಮಾಡ್ತಾ ಇದ್ದಾರೆ. ಇದು ಹೊಸದಾಗಿ ನಮ್ಮ ಕರ್ನಾಟಕ ಸರ್ಕಾರದವರು ಕಾವೇರಿ ತಾಯಿಗೆ ಮಾಡ್ತಾ ಇರೋ ಪೂಜೆ. ಆ, ಉತ್ತರ ಭಾರತದ ಪ್ರಯಾಗ್ರಾಜ್ನಲ್ಲಿ ಮತ್ತು ಹರಿದ್ವಾರದಲ್ಲಿ ಹೇಗೆ ಗಂಗಾ ಆರತಿನ ಮಾಡ್ತಾರೆ, ಅದೇ ಮಾದರಿಯಲ್ಲಿ ಅದಕ್ಕಿಂತ ಚೆನ್ನಾಗಿ ಇಲ್ಲಿ ಮಾಡಿದ್ದಾರೆ. ನಾನು ಗಂಗಾ ಆರತಿ ಎಲ್ಲ ನೋಡಿದ್ದೀನಿ ಸ್ನೇಹಿತರೆ. ಏನು ನಾವು ಪ್ರಯಾಗ್ರಾಜನ್ನ ಕಾಶಿ ಅಂತ ಕರಿತೀವಿ, ಅಲ್ಲಿ ಗಂಗಾ ಆರತಿನ ತುಂಬಾ ಚೆನ್ನಾಗಿ ಮಾಡ್ತಾರೆ, ಪ್ರತಿದಿನ ಮಾಡ್ತಾರೆ ಸಂಜೆ ಸೂರ್ಯಾಸ್ತದ ನಂತರ. ಅದೇ ಮಾದರಿಯಲ್ಲಿ ಇಲ್ಲೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವಾಗ ಇದು ದಸರಾ ಇರೋದ್ರಿಂದ ಮೈಸೂರು ಕೆ ಆರ್ ಎಸ್ ಡ್ಯಾಮ್ ಅಲ್ಲಿ ಪ್ರಾಯೋಗಿಕವಾಗಿ ಆ, ದಸರಾಕ್ಕೆ ತುಂಬಾ ಜನ ಬರ್ತಾರೆ ಅಂದ್ಬಿಟ್ಟು ಮಾಡಿದ್ದಾರೆ. ಆ, ಇದಾದ್ಮೇಲೆ ದಸರಾ ಮುಗಿದ ಮೇಲೆ ಕೂಡ ನಮ್ಮ ಕರ್ನಾಟಕದಲ್ಲಿ ಕೆ ಆರ್ ಎಸ್ ಡ್ಯಾಮ್ ಆಗಿರ್ಬೋದು, ಆ, ಶ್ರೀರಂಗಪಟ್ಟಣ, ತಲಕಾವೇರಿ, ಮೇಕೆದಾಟು, ಇದೇ ರೀತಿ ಎಲ್ಲಿ ನಮ್ಮ ಕಾವೇರಿ ತಾಯಿ ಹರಿತಾಳೆ ಆ, ಪ್ರಮುಖ ಸ್ಥಳಗಳಲ್ಲಿ ಕಾವೇರಿ ಆರತಿನ ಪ್ರತಿದಿನ ಮಾಡ್ತೀವಿ ಅಂತ ಕರ್ನಾಟಕ ಸರ್ಕಾರದವರು ಹೇಳಿದ್ದಾರೆ. ಇದು ತುಂಬಾ ಒಳ್ಳೆಯ ನುಡಿ ಅಂತಾನೆ ನಾವು ಹೇಳ್ಬೋದು. ಆ, ಈ ನಮ್ಮ ಕರ್ನಾಟಕಕ್ಕೆ ಇಷ್ಟು ದೊಡ್ಡ ಜೀವನದಿ ಆಗಿರೋ ಕಾವೇರಿ ತಾಯಿಗೆ ಪ್ರತಿದಿನ ನಾವು ಗಂಗಾ ಆರತಿ ತರನೇ ಕಾವೇರಿ ಆರತಿ ಮಾಡೋದ್ರಿಂದ ಆ ತಾಯಿ ನಮ್ಮ ಕರ್ನಾಟಕದ ಜನತೆಗೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಮತ್ತು ಉತ್ತಮ ಮಳೆ, ಬೆಳೆ ಎಲ್ಲ ಕಾಲ ಕಾಲಕ್ಕೂ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಬನ್ನಿ ಇವಾಗ ವಿಡಿಯೋನ ನೋಡೋಣ, ಕೊನೆವರೆಗೂ ನೋಡಿ. ತುಂಬ ಚೆನ್ನಾಗಿ ಆರತಿ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾನು ವಿ ಐ ಪಿ ಎಂಟ್ರಿ ಮೂಲಕ ಬಂದಿರೋದ್ರಿಂದ ಮುಂದೆನೆ ನಿಂತ್ಕೊಂಡು ಕಾವೇರಿ ಆರತಿನ ತುಂಬ ಚೆನ್ನಾಗಿ ವೀಕ್ಷಣೆ ಮಾಡಿದೆ. ಹಾಗೆ ನಿಮಗೂ ಕೂಡ ತೋರಿಸೋಣ ಅಂದ್ಬಿಟ್ಟು ಒಂದು ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಹಿಂದ್ಗಡೆ ಇದ್ದರೆ ತುಂಬ ಕ್ರೌಡಿಂದ ಝೂಮ್ ಮಾಡಿ ನೋಡಿದ್ರೆ ಇಷ್ಟು ಕ್ಲಿಯರಾಗಿ ಬರ್ತಿರ್ಲಿಲ್ಲ. ವಿ ಐ ಪಿ ಎಂಟ್ರಿ ಸಿಕ್ಕಿರೋದಕ್ಕೆ ನನಗೂ ಒಂದು ಅವಕಾಶ ಸಿಕ್ತು ಹತ್ತಿರದಿಂದ ಕಾವೇರಿ ಆರತಿನ ನೋಡೋದಕ್ಕೆ, ಮತ್ತು ನಿಮಗೂ ಕೂಡ ತೋರಿಸೋದಕ್ಕೆ ಒಂದು ಅವಕಾಶ ಸಿಕ್ತು. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕಾವೇರಿ ಆರತಿನ ಕಣ್ ತುಂಬ್ಕೊಳ್ಳಿ. ಆ ಕಾವೇರಿ ಮತ್ತೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ.